Good morning friends, ನಮ್ಮ ಮತ್ತೊಂದು ವೀಲಾಗ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ನಾನಿವಾಗ ಪೀಣ್ಯ ಸೆಕೆಂಡ್ ಸ್ಟೇಜಲ್ಲಿದ್ದೀನಿ, ಪದ್ಮಾವತಿ ವೇ ಬ್ರಿಡ್ಜ್ ಹತ್ರ ಬಂದಿದ್ದೀನಿ. ಇಲ್ಲಿಂದ ಹೊಸಪೇಟೆಗೆ ಸ್ಕ್ರಾಪ್ ಲೋಡಿಂಗ್ ಇದೆಯಂತೆ, ಲೋಡ್ ಬಂದಿದೆ ಹೊಸಪೇಟೆಗೆ ಸ್ಕ್ರಾಪ್ ಲೋಡು ಕಿರ್ಲೋಸ್ಕರ್ ಕಂಪ್ನಿಗೆ ಲೋಡ್ ಮಾಡೋಕ್ಕೋಸ್ಕರ ಬಂದಿದ್ದೀನಿ. ಪಾರ್ಟಿ ಒಂಬತ್ತು ಗಂಟೆಗೆ ಬಂದುಬಿಟ್ಟು ಪೇಮೆಂಟ್ ಮಾಡಿಸ್ಬಿಟ್ಟು ಲೋಡ್ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಈಗ ನಾನು ನಮ್ಮದು ಸೈಡ್ ಹೈಟೆಕ್ ಪಟ್ಟಿ ಇದೆಯಲ್ಲ, ಅದು ಬಿಚ್ಚಬೇಕು. ಇಲ್ಲಾಂದರೆ ಅನ್ಲೋಡಿಂಗ್ ಪಾಯಿಂಟಲ್ಲಿ ಮ್ಯಾಗ್ನೆಟ್ ಅನ್ಲೋಡಿಂಗು ಎಲ್ಲ ಮುರಿದಾಕ್ಬಿಡ್ತಾರೆ. ಅದಕ್ಕೋಸ್ಕರ ಈಗ ಬಿಚ್ಚಬೇಕು ಸ್ನೇಹಿತರೆ. ಇದು ಎರಡು ಸೈಡ್ದು ಹೈಟೆಕ್ ಪಟ್ಟಿ ಇವಾಗ ನಟ್ ಬೋಲ್ಟ್ ಲೂಸ್ ಮಾಡಿಬಿಟ್ಟು ಕೆಳಗಡೆ ಬಿಡಬೇಕು. ಹಂಗೆ ಬಿಟ್ಬಿಟ್ರೆ ಎಲ್ಲ ಮ್ಯಾಗ್ನೆಟಲ್ಲಿ ಅನ್ಲೋಡ್ ಮಾಡೋದು ಮುರಿದಾಕ್ಬಿಡ್ತಾರೆ ಅನ್ಲೋಡಿಂಗ್ ಪಾಯಿಂಟಲ್ಲಿ. ಅದಕ್ಕೋಸ್ಕರ ಇವಾಗ ಬಿಚ್ಚುತ್ತೀನಿ ಸ್ನೇಹಿತರೆ. ಎರಡು ಸೈಡು ಹೈಟೆಕ್ ಪಟ್ಟಿ ಕೆಳಗಡೆ ಬಿಟ್ಟಾಯಿತು. ಒಂದು ಅರ್ಧ ಗಂಟೆ ಕೆಲಸ ಎಲ್ಲ ಬಿಚ್ಚಿಬಿಟ್ಟು ಕೆಳಗಡೆ ಬಿಟ್ಟಿದ್ದೀನಿ. ಪಾರ್ಟಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ, ಒಂಬತ್ತು ಗಂಟೆಗೆ ಬರ್ತಾರಂತೆ. ಫ್ರೆಂಡ್ಸು ಹೋಗ್ಬಿಟ್ಟು ಟಿಫನ್ ಮಾಡ್ಕೊಂಬಂದೆ. ಪೂರಿನೂ ಚಿತ್ರಾನ್ನ ತುಂಬ ಚೆನ್ನಾಗಿತ್ತು ಟಿಫನ್ನು. ಫುಟ್ಪಾತ್ ಹೋಟ್ಲಾದ್ರೂ. ಕಾಟಾದವ್ರು ಇನ್ನೇನು ಬರ್ತಾರೆ, ಇನ್ನೊಂದು ಹತ್ತು ನಿಮಿಷ ವೆಯ್ಟ್ ಮಾಡ್ತಾ ಇದ್ದೀನಿ ಕಾಟಾದವ್ರು ಅವರು ಪಾರ್ಟಿಗೋಸ್ಕರ ಕಾಟ ಮಾಡ್ಸೋಕ್ಕೆ. ಸ್ನೇಹಿತರೆ, ಅಲ್ಲಿ ಮೆಟೀರಿಯಲ್ ಇಲ್ಲ, ಕರ್ಸ್ಕೊಂಡ್ಬಿಟ್ಟು ಎರಡು ಗಾಡಿ ಮೆಟೀರಿಯಲ್ ಐತ್ ಬಾ ಅಂತ ಹೇಳ್ಬಿಟ್ಟು ಕರ್ಸ್ಕೊಂಡು ಟ್ರಾನ್ಸ್ಪೋರ್ಟ್ ಅವನು. ಅಲ್ಲಿ ಒಂದು ಗಾಡಿಗೂ ಮೆಟೀರಿಯಲ್ ಇಲ್ಲ, ಬರೀ ಹದಿನೈದು ಟನ್ ಮೆಟೀರಿಯಲ್ ಐತೆ. ಆಮೇಲೆ ಪಾರ್ಟಿ ಇದ್ದವರು ಮೆಟೀರಿಯಲ್ ಇಲ್ಲ, ಯಾರು ಹೇಳಿದ್ರು ನಿಮಗೆ ಬರಕ್ಕೆ ಅಂತ ಇದ್ದಾರೆ. ಟ್ರಾನ್ಸ್ಪೋರ್ಟ್ ಅವನಿಗೆ ಮಾತಾಡಿದ್ರೆ ಇಲ್ಲಣ್ಣ ಎರಡು ಗಾಡಿಗೆ ಹೇಳಿದ್ರು ಅಂತಾನೆ. ಮತ್ತೆ ಬಂದಿರೋ ಡೀಸೆಲ್ ಕಾಸು ಕೊಡು ಅಂತ ಅಂದ್ರೆ, ಇಲ್ಲ ನೆಕ್ಸ್ಟ್ ಟ್ರಿಪ್ಪಲ್ಲಿ ಯಾವ್ದೋ ಬಾಡಿಗೆಗೆ ಅಡ್ಜಸ್ಟ್ ಮಾಡ್ಕೊಡ್ತೀನಿ ಅಂತಾನೆ. ನೋಡಿ, ಈ ಥರ ಎಲ್ಲ ಮೋಸ ಮಾಡ್ತಾರೆ, ಏನು ಮಾಡೋದು. ಕರ್ಸ್ಕೊಂಡ್ಬಿಟ್ಟು ಗಾಡಿ ಲೋಡ್ ಇಲ್ಲ ಏನಿಲ್ಲ. ಇಲ್ಲಿ ಜಿಂದಾಲ್ ಹತ್ರ ಬಂದಿದ್ದೀನಿ. ಬಿಡದಿಯಿಂದ ಒಂದು ಎನ್ಕ್ವೈರಿ ಐತೆ ಕೊಕೋ ಕೋಲಾ ಹೊಸಪೇಟೆಗೆ. ಅದೇನೋ ಬಂದರೆ ಹೋಗ್ಬಿಟ್ಟು ಹೊಸಪೇಟೆಗೆ ಹೋಗಿ ಲೋಡ್ ಮಾಡ್ತೀನಿ. ಈಗ ಫಸ್ಟ್ ಇಲ್ಲಿ ಊಟ ಮಾಡಕ್ ಹೋಗ್ತಾ ಇದ್ದೀನಿ ಜಿಂದಾಲ್ ಹಾಸ್ಪಿಟ್ಲ್ ಹತ್ರ. ಜನ ಫ್ರೀಯಾಗಿ ಊಟ ಕೊಡ್ತಾರೆ, ಅಲ್ಲಿ ಹೋಗ್ತಾ ಇದ್ದೀನಿ ಊಟ ಮಾಡಕ್ಕೆ. ನಿಂತಿದ್ದಾರೆ, ಊಟ ಮಾಡ್ಕೊಂಡೆಲ್ಲ ಬರ್ತಾ ಇದ್ದಾರೆ, ಫ್ರೀ ಊಟ. ಸ್ನೇಹಿತರೆ, ಊಟ ಮಾಡ್ಕೊಂಡ್ ಬಂದೆ. ಇನ್ನ ಬಿಡ್ದಿದ್ದು ಎನ್ಕ್ವೈರಿನಾಗೆ ಐತೆ, ಇನ್ನ ಏನು ಗೊತ್ತಾಗಿಲ್ಲ. ಅದು ಲೋಡ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಎನ್ಕ್ವೈರಿನಲ್ಲಿದೆ, ಹೇಳ್ತೀವಿ ಅಂತ ಹೇಳಿದ್ದಾರೆ, ಇನ್ನ ಏನು ಹೇಳಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಎಂಟೂವರೆಗೆ ಮನೆಗೆ ಬಂದೆ. ಬಿಡದಿಯಿಂದ ಹೊಸಪೇಟೆದು ಅದು ಕ್ಯಾನ್ಸಲ್ ಆಗೋಯ್ತು ಲೋಡು. ಇನ್ನೊಂದು ಲೋಡ್ ಬಂದಿತ್ತು ಲಕ್ನೋಗೆ ಪ್ಲೈವುಡ್ ಚಿಕ್ಕಮಂಗ್ಳೂರಿಂದ. ಅದೇನೋ ಮೆಟೀರಿಯಲ್ಲು ರೆಡಿ ಇಲ್ಲ ಅಂತ ಹೇಳ್ಬಿಟ್ಟು ನಾಳೆ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ನಾಳೆ ಆಗ ಕನ್ಫರ್ಮ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಬೇರೆ ಯಾವ್ದು ಲೋಡ್ ಸೆಟ್ ಆಗುತ್ತೆ ಅಂತ ಗೊತ್ತಿಲ್ಲ, ನಾಳೆ ನೋಡೋಣ. ಸ್ನೇಹಿತರೆ, ಮನೆಗೆ ಬಂದರೆ ರಾಗಿ ಮುದ್ದೆ ಕಾಳು ಸಾಂಬಾರು ಮಾಡಿದ್ದಾರೆ. ಹೊರಗಡೆ ಜಾಸ್ತಿ ರಾಗಿ ಮುದ್ದೆ ಸಿಗಲ್ಲ, ಅದಕ್ಕೆ ಮನೆಗೆ ಬಂದರೆ ಜಾಸ್ತಿ ರಾಗಿ ಮುದ್ದೆನೇ ಊಟ ಮಾಡೋದು.
ಸ್ನೇಹಿತರೆ, ನಮ್ಮ ಆರ್ಯಂಗೆ ಇವತ್ತು ಒಂದು ಪ್ರೈಸ್ ಕಟ್ ಕಳಿಸಿದ್ದಾರೆ ಸ್ಕೂಲಿಂದ. ಇದೊಂದು ಸರ್ಟಿಫಿಕೇಟ್ ಕೊಟ್ಟವ್ರೆ. ಹೋಪ್ ರೇಸ್ ಸ್ಪೋರ್ಟ್ಸಲ್ಲಿ ಹೋಪ್ ರೇಸ್ಗೆ ಸರ್ಟಿಫಿಕೇಟು ಮತ್ತು ಒಂದು ಮೆಡಲ್ ಕೊಟ್ಟು ಕಳಿಸಿದ್ದಾರೆ. ಸ್ನೇಹಿತರೆ, ಒಂಬತ್ತುವರೆ ಆಯಿತು ಟೈಮು. ಊಟ ಮಾಡಿ ಕೂತ್ಕೊಂಡಿದ್ದೆ. ಲೋಡ್ ಬಂದಿದೆ ಈಗ ಭದ್ರಾವತಿಯಿಂದ ಕಾನ್ಪುರಿಗೆ ಲೋಡ್ ಬಂದಿದೆ. ಹೊರಡ್ಬೇಕೀಗ ನಾನು. ಬೆಳಗ್ಗೆ ಲೋಡ್ ಆಗುತ್ತೆ. ಈಗ ನೈಟ್ ನೈಟೇ ಹೋಗಬೇಕು ನಾನು. ಬೆಳಗ್ಗೆ ಅಷ್ಟೊತ್ತಿಗೆ ಭದ್ರಾವತಿ ಇರಲಿರಬೇಕು. ಬರ್ತೀನಿ ಲಕ್ಷ್ಮಿ, ಬಾಯ್. ಸ್ನೇಹಿತರೆ, ಗಾಡಿ ಹತ್ರ ಬಂದೆ, ಹೊರಡ್ತಾ ಇದ್ದೀನಿ. ಸ್ನೇಹಿತರೆ, ಲೋಡ್ ಕ್ಯಾನ್ಸಲ್ ಆಗಿದ್ದೆ ಒಳ್ಳೇದಾಯ್ತು. ಲಾಂಗ್ ಟ್ರಿಪ್ ಬಂತು. ಲೋಕಲ್ ಓಡಿಸಿ ಓಡಿಸಿ ನನಗೂ ಬೇಜಾರಾಗಿತ್ತು. ಇಲ್ಲಿಂದ ಬೆಂಗಳೂರಿಂದ ಲೋಡ್ ಸಿಗಲ್ಲ, ಹೊಸಪೇಟೆ ಬಳ್ಳಾರಿಗೆ ಭಾಳ ಕಡಿಮೆ ಲೋಡ್ಗಳು. ಖಾಲಿ ಗಾಡಿ ಓಡಿಸ್ಬೇಕು ಅಂದರೆ ಬೇಜಾರು, ನನ್ನ ಕೈಲಿ ಆಗಲ್ಲ. ಲೋಡ್ ಕ್ಯಾನ್ಸಲ್ ಆಗಿದ್ದೆ ಒಳ್ಳೇದಾಯ್ತು. ಏನಪ್ಪ ಅಂದರೆ ಹೈಟೆಕ್ ಇಳಿಸ್ತಿದ್ವಿ ಲೋಡಿಂಗಿಗೆ, ಈಗ ಎತ್ತಬೇಕು, ಹೈಟೆಕ್ ಮೇಲೆ ಮಾಡಬೇಕು. ಅದೊಂದೊಂದು ಅರ್ಧ ಗಂಟೆ ಕೆಲಸ ಹಿಡಿತೈತೆ. ನಟ್ ಬೋಲ್ಟ್ ಎಲ್ಲ ಟೈಟ್ ಮಾಡೋದು, ಆ ಕಡೆ ಏಳು ಈ ಕಡೆ ಏಳು ಹದಿನಾಲ್ಕು ಬೋಲ್ಟ್ ಟೈಟ್ ಮಾಡಬೇಕು. ಸ್ನೇಹಿತರೆ, ಹತ್ತುವರೆ ಆಯಿತು, ಹೊರಡ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿಂದ ಬೆಂಗಳೂರಿಂದ ಹೊರಡ್ತಾ ಇದ್ದೀನಿ ಭದ್ರಾವತಿಗೆ. ನಮ್ಮ ಪರ್ಮನೆಂಟ್ ಬಂಕಿಗೆ ಬಂದ್ವಿ ಡೀಸೆಲ್ ಹಾಕ್ಸೋಣ ಅಂತ. ಫುಲ್ ರಶ್ ಇದೆ. ಕಂಪ್ನಿ ಔಟ್ಲೆಟ್ ಕುಲೇನಹಳ್ಳಿದು ಭಾರತ್ ಪೆಟ್ರೋಲಿಯಮ್. ಸ್ನೇಹಿತರೆ, ಫುಲ್ ಟ್ಯಾಂಕ್ ಆಯ್ತು. ಇನ್ನೂರ ಮೂವತ್ತು ಲೀಟ್ರು ಐವತ್ತೊಂಬತ್ತು ಪಾಯಿಂಟ್ ಹಿಡಿದಿದೆ. ಇಪ್ಪತ್ತು ಸಾವಿರದ ಇನ್ನೂರ ತೊಂಬತ್ತೊಂದು ರೂಪಾಯಿ ತೊಂಬತ್ತೆರಡು ಪೈಸೆ, ಎಂಬತ್ತೆಂಟು ರೂಪಾಯಿ ಇದೆ ರೇಟು. ನೈಟ್ ಟೈಮಲ್ಲಿ ಬಂದರೆ ಈ ಬಂಕಲ್ಲಿ ಒನ್ ಅವರ್ ಆಗ್ಬಿಡ್ತೈತೆ ಡೀಸೆಲ್ ಹಾಕೋಕ್ಕೆ. ತುಂಬ ಗಾಡಿಗಳಿರ್ತವೆ, ತುಂಬ ರಶ್ ಇರುತ್ತೆ. ಕಂಪ್ನಿ ಔಟ್ಲೆಟ್ ಇರೋದ್ರಿಂದ ತಮಿಳ್ನಾಡು ಗಾಡಿಗಳೆಲ್ಲ ಜಾಸ್ತಿ ಇಲ್ಲೇ ಫುಲ್ ಮಾಡೋದು. ತಮಿಳ್ನಾಡಲ್ಲಿ ರೇಟ್ ಡೀಸೆಲ್ ರೇಟ್ ಜಾಸ್ತಿ ಇದೆಯಲ್ಲ, ಅದಕ್ಕೋಸ್ಕರ ಎಲ್ಲ ಬಂದು ಇಲ್ಲೇ ಫುಲ್ ಮಾಡ್ತಾರೆ. ಡೀಸೆಲ್ ಹಾಕೊಂಡಿದ್ದಾಯ್ತು, ಹೊರಡ್ತಾ ಇದ್ದೀನಿ ಸ್ನೇಹಿತರೆ ಬಂಕಿಂದ. ಹನ್ನೊಂದುವರೆ ಆಯ್ತು ಟೈಮು, ಹನ್ನೆರಡು ಗಂಟೆ ಆಯ್ತು ಸ್ನೇಹಿತರೆ ಟೈಮು. ತುಮಕೂರು ಸಿಟಿ ಒಳಗಡೆ ಹೋಗ್ತಾ ಇದ್ದೀನಿ.
ಟೈಮ್ ಒಂದು ಇಪ್ಪತ್ತಾಯ್ತು. ಇಲ್ಲಿ ಟಿಪ್ಟೂರಿನ ಇಪ್ಪತ್ತೈದು ಕಿಲೋಮೀಟ್ರ್ ಇದೆ. ಟೋಲ್ ಗೇಟ್ ಹತ್ರ ನಿಲ್ಲಿಸ್ಬಿಟ್ಟು ಸೈಡ್ಗೆ ಹಾಕ್ಬಿಟ್ಟು ಮಲಗ್ತಾ ಇದ್ದೀನಿ. ಎಲ್ಲ ಗಾಡಿಯವರೆಲ್ಲ ನಿಲ್ಸಿ ಮಲಗಿದ್ದಾರೆ. ಇಲ್ಲಿ ಸೇಫ್ಟಿ ಇದೆ, ಲೈಟ್ ಗೀಟ್ ಎಲ್ಲ ಇದೆ, ಕ್ಯಾಮ್ರಾಗಳಿದ್ದಾವೆ. ಅದಕ್ಕೋಸ್ಕರ ಇಲ್ಲೇ ನಿಲ್ಸಿ ಮಲಗ್ತಾ ಇದ್ದೀನಿ. ಇನ್ನು ಭದ್ರಾವತಿ ಒಂದು ನೂರಿಪ್ಪತ್ತು ಇಲ್ಲ ನೂರ ಮೂವತ್ತು ಕಿಲೋಮೀಟ್ರ್ ಇರಬೇಕು ಇಲ್ಲಿಂದ. ಅದಕ್ಕೋಸ್ಕರ ಇಲ್ಲೇ ನಿಲ್ಸಿ ಮಲಗ್ಬಿಟ್ಟು ಬೆಳಗ್ಗೆ ಆರು ಗಂಟೆಗೆ ಎದ್ಬಿಟ್ಟು ಹೊರಡ್ತೀನಿ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ರಾತ್ರಿ ಒಂದು ಗಂಟೆಗೆ ಬಂದು ಮಲಗಿದೆ. ಇವಾಗ ಆರೂವರೆ ಆಗಿದೆ ಟೈಮು. ಹೊರಡ್ತಾ ಇದ್ದೀನಿ. ಐ ಐದೂವರೆಗೆ ಎದ್ದೋಗೋಣ ಅಂತ ಹೇಳ್ಬಿಟ್ಟು ಅಲಾರಾಮ್ ಇಟ್ಟು ಮಲಗಿದ್ದೆ, ಆದರೆ ಎಚ್ಚರನೇ ಆಗಿಲ್ಲ ಸ್ನೇಹಿತರೆ. ಒಂದು ಗಂಟೆಗೆ ಬಂದು ಮಲಗಿದ್ದು, ಆರೂವರೆಗೆ ಎಚ್ಚರ ಆಯಿತು, ಎದ್ಬಿಟ್ಟು ಹೊರಡ್ತಾ ಇದ್ದೀನಿ. ಸೊ ಫಾಗ್ ಬೀಳ್ತಾ ಇದೆ. ಟೈಮು ಏಳು ನಲ್ವತ್ತು, ಆದ್ರೂ ಫಾಗ್ ಎಷ್ಟು ಬೀಳ್ತಾ ಇದೆ ನೋಡಿ. ನೀರ್ ಟಿಫನ್ ಮಾಡೋಣ ಅಂತ ನಿಲ್ಸಿದ್ದೀನಿ ಬಿ ಕೆ ಎಸ್ ಹೋಟ್ಲಲ್ಲಿ. ಸ್ನೇಹಿತರೆ, ಇದು ಬಿ ಕೆ ಎಸ್ ಹೋಟೆಲ್ ಅಂತ ಹೇಳಿ ಇಲ್ಲೇ ಟಿಫನ್ ಮಾಡಿಕೊಂಡು ಒಂದು ಎರಡು ಮೂರು ಲಾರಿ ನಿಂತಿದ್ವು. ನಮ್ಮ ಡ್ರೈವರ್ ಅಣ್ಣಗಳಿಗೆ ಹೇಳ್ದೆ, ಅಣ್ಣ ಸ್ವಲ್ಪ ಹೈಟೆಕ್ ಎತ್ಕೊಡಿ ಅಂತ. ಮೇಲಕ್ಕೆ ಎತ್ಕೊಟ್ರು. ನಟ್ ಬೋಲ್ಟ್ ಎಲ್ಲ ಹಾಕೊಂಡು ಟೈಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿಂದ ಒಂದು ಏಳೆಂಟು ಕಿಲೋಮೀಟ್ರ್ ಇದೆ ಅಷ್ಟೇ ಭದ್ರಾವತಿ. ಸ್ನೇಹಿತರೆ, ಇದು ತಿಮ್ಲಾಪುರ ಅಂತ ಹೇಳ್ಬಿಟ್ಟು ಭದ್ರಾವತಿಯಿಂದ ಮುಂದೆ ಒಂದು ಇಪ್ಪತ್ತು ಕಿಲೋಮೀಟರ್ ಬಂದು ಲೋಡ್ ಆಯ್ತು ಗಾಡಿ. ಹೊರಡ್ತಾ ಇದ್ದೀನಿ, ಬಿಲ್ಲೆಲ್ಲ ಕೊಟ್ಟರು, ಹೊರಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ರೋಡಲ್ಲಿ ಗಾಡಿ ಓಡ್ಸಕ್ಕೆ ಒಂಥರ ಖುಷಿ. ಒಳ್ಳೆ ನೇಚರು, ಗಿಡ ಮರ ನೋಡ್ಕೊಂಡು ಒಳ್ಳೆ ಎಂಜಾಯ್ ಮಾಡ್ಕೊಂಡು ಗಾಡಿ ಓಡಿಸ್ಬೋದು ಈ ರೋಡಲ್ಲಿ. ತುಂಬಾ ಖುಷಿ ಆಗುತ್ತೆ ಈ ತರ ರೋಡಲ್ಲಿ ಗಾಡಿ ಓಡ್ಸಕ್ಕೆ. ಸ್ನೇಹಿತರೆ, ಈಗ ಚಿತ್ರದುರ್ಗದಲ್ಲಿದ್ದೀನಿ. ಐದೂವರೆಗೆ ಬಿಟ್ಟಿದ್ದು ತಿಮ್ಲಾಪುರ. ಚಿತ್ರದುರ್ಗಕ್ಕೆ ಬರೋ ಅಷ್ಟೊತ್ತಿಗೆ ಎಂಟೂವರೆ ಆಯಿತು. ಇಲ್ಲಿ ರೈಟ್ ಸೈಡಲ್ಲಿ ಹೋಟ್ಲಿದೆ, ಹೋಗ್ಬಿಟ್ಟು ಊಟ ಮಾಡ್ಕೊಂಬಂದು ಗ್ಲಾಸ್ ಸ್ವಲ್ಪ ಇಲ್ಲಿ ಮುಂದಾಗಡೆ ಗಾಡಿ ನಿಲ್ಸಿದ್ದೀನಿ. ಫಿಶ್ ಊಟ ಇದೆಯಂತೆ, ಬಾಂಗ್ಡಾ ಫಿಶ್ ಊಟ. ಫಿಶ್ ಊಟ ಹೇಳಿದ್ದೀನಿ. ಫಿಶ್ ಊಟ ಮಾಡ್ಕೊಂಬಂದೆ. ಒಂಬತ್ತು ಗಂಟೆ ಆಯಿತು ಟೈಮು. ಚಿತ್ರದುರ್ಗದಿಂದ ಹೊರಡ್ತಾ ಇದ್ದೀನಿ. ಎರಡು ಚಪಾತಿ, ಒಂದು ಕಪ್ ರೈಸು, ಒಂದು ಫಿಶ್ ಕೊಟ್ಟಿದ್ರು. ಊಟ ಚೆನ್ನಾಗಿತ್ತು. ಬಾಂಗ್ಡಾ ಮೀನು ನೂರ ಅರವತ್ತು ರೂಪಾಯಿ ತೊಗೊಂಡ್ರು. ರೇಟು ಜಾಸ್ತಿನೋ ಕಡಿಮೆನೋ ಅದು ಮುಖ್ಯ ಅಲ್ಲ, ಊಟ ಚೆನ್ನಾಗಿತ್ತು ಅದು ಮುಖ್ಯ. ಕಮೆಂಟ್ ಮಾಡಿ. ಟೈಮ್ ಹತ್ತು ಗಂಟೆ ಆಯಿತು. ಚಳ್ಳಕೆರೆಯಲ್ಲಿದ್ದೀನಿ. ನಮ್ಮ ಹುಡುಗ ಇನ್ನೂ ಬಂದಿಲ್ಲ, ಬರ್ತೀನಿ ಅಂತ ಹೇಳಿದ್ದ. ಬಸ್ ಏನೋ ಎಲ್ಲ ಊಟಕ್ಕೆ ನಿಲ್ಸಿದಾರಂತೆ. ಫೋನ್ ಮಾಡಿದ್ದೆ, ಇನ್ನೊಂದು ಅರ್ಧ ಗಂಟೆ ಬರ್ತೀನಿ ಅಂತ ಹೇಳ್ತಾ ಇದ್ದಾನೆ. ವೆಯ್ಟ್ ಮಾಡ್ತಾ ಇದ್ದೀನಿ ನಮ್ಮ ಹುಡುಗಂಗೋಸ್ಕರ.
ಸ್ನೇಹಿತರೆ, ನಮ್ಮ ಹುಡುಗ ಬಂದ. ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷ ಆಯ್ತು ಟೈಮು. ಚಳ್ಳಕೆರೆಯಿಂದ ಹೊರಡ್ತಾ ಇದ್ದೀನಿ. ಇಲ್ಲಿಂದ ಬಳ್ಳಾರಿ ಹೋಗ್ಬಿಟ್ಟು, ಬಳ್ಳಾರಿಯಿಂದ ರಾಯಚೂರು ಹೋಗ್ಬಿಟ್ಟು ಹೋಗ್ತೀನಿ.
ರಾಜು ಆರ್ಮಿ.
ನಮ್ಮ ಹುಡುಗ ಬಂದಿದ್ದಾನೆ, ಇವನೇ ನೋಡಿ. ನಮ್ಮ ಗಾಡಿಗೆ ಹೊರಡ್ತಾ ಇದೀವಿ ಚಳ್ಳಕೆರೆಯಿಂದ. ಸ್ನೇಹಿತರೆ, ಹನ್ನೆರಡು ಗಂಟೆ ಆಯ್ತು ಟೈಮು. ಹಿರಳ್ಳಿ ಟೋಲಲ್ಲಿ ಟೀ ಕುಡ್ಕೊಂಡು ಹೊರಡ್ತಾ ಇದೀವಿ. ನಮ್ಮ ರಾಜ ಓಡಿಸ್ತಾನೆ ಇಲ್ಲಿಂದ ಗಾಡಿನ. ಸ್ನೇಹಿತರೆ, ನೈಟ್ ಎರಡು ಗಂಟೆ ಆಯ್ತು time. Ballari K S R T C bus stand ಹತ್ರ ಇದ್ದೀನಿ. ಹಿರಳ್ಳಿ ಟೋಲಿಂದ ಬಳ್ಳಾರಿ ತನಕ ನಮ್ಮ ರಾಜ ಗಾಡಿ ಓಡಿಸ್ಕೊಂಬಂದ. ಇಲ್ಲಿಂದ ನಾನು ಓಡಿಸ್ತೀನಿ ಇನ್ನ ಗಾಡಿ. ಬಂದು ಅಡ್ಡ ಹಾಕಿದ್ದು ನೀನೇ ಇದು ಮಾಡಿದ್ದು.
ಒಂದ್ ನಿಮಿಷ, ನಾನೇನು ಮಾತಾಡಿಲ್ಲ.
ಏನು ಒಂದು ನಿಮಿಷ? ನಿಂದು I D card ತೋರ್ಸು ಫಸ್ಟು. ಮಾಡು, ವಿಡಿಯೋ ಮಾಡು.
ನಾನು ಮಾಡ್ತೀನಿ.
ಮಾಡು ಮಾಡು. ಯಾರು ಬೇಡ ಅಂದ್ರೆ? ನಾನೇ ಮಾಡಬೇಡ ಅಂತ ಹೇಳಿದ್ದೀನ?
ಏನಿಲ್ಲ.
ನಾನೇ ಮಾಡಬೇಡ ಅಂತ ಹೇಳಿದ್ದೀನ? ನಿಮಗೂ ರೈಟ್ಸ್ ಇದೆ, ಮಾಡು. ಫಸ್ಟ್ ನಿಂದು I D card ತೋರಿಸು.
ಬಾ, ನೀನ್ ಬಾ, ನಾನು ತೋರಿಸ್ಬಾ ಸಾಹೇಬ್ರು, ತೋರ್ಸಲ್ವಾ?
ನಿನ್ ಸಾಹೇಬ್ರದ್ದು ನಮಗೆ ಗೊತ್ತು. ಸಾಹೇಬ್ರ ಸಾಹೇಬ್ರ ಹತ್ರ ನಾನು ಮಾತಾಡ್ತೀನಿ. ನೀನ್ ತಾನೇ ರೋಪ್ ಹಾಕಿದ್ದು, ನೀನ್ ತಾನೇ ರೋಪ್ ಹಾಕಿದ್ದು. ಅದಕ್ಕೆ ನೀನು ನಿಂದು I D card ತೋರಿಸು.
ಮಾತಾಡೋದು ಮಾತಾಡೋ ತೋರ್ಸೋದು ಕಲಿ ಫಸ್ಟ್ ಅಂತ ಹೇಳಿದೆ ನಾನು.
ಫಸ್ಟು. ನಾನೇನು ಕದ್ದು ಓಡೋಗಲ್ಲ.
ನಾನು ಓಡಿದ್ದೇನೆ ಅಂತ ಹೇಳಿದೆ ನಿನಗೆ.
ಮತ್ ನೀನ್ ಬಂದ್ಬಿಟ್ಟು ಅಡ್ಡ ಹಾಕ್ತಿಯಲ್ಲ, ನಾನೇನು ಓಡೋಗ್ತೀವ ನಾವು?
ಅಡ್ಡ ಸೈಡ್ ಹಾಕಂತ ಹೇಳಿದೆ, ಸೈಡ್ ಹಾಕಂತ ಹೇಳಿದೆ ನೀನು.
ಹಾ
ನೀನೆಲ್ಲ ವಿಡಿಯೋ ಮಾಡೋದು ನನಗೆ ಗೊತ್ತೈತೆ.
ಲಾರಿ ಗಡ್ಡ ಬಂದ್ರೆ ನೀವು
ಹಾ
ಬಾರಣ, ನೀನ್ ಬಾರಣ.
ಬ್ರೇಕ್ ಬರೋದಿಲ್ಲ ಗಾಡಿಗಳಿಗೆ.
ನೀ ಅಣ್ಣ, ಒಂದ್ ನಿಮಿಷ, ನಾನೇನು ಮಾತಾಡಿಲ್ಲ ಅಣ್ಣ.
ಗೊ ನೀ ಫಸ್ಟು ನಿಂದ ನೀನ್ ಪ್ರೈವೇಟಾ ಗೌರ್ಮೆಂಟಾ?
ನಾನು ಗೌರ್ಮೆಂಟ್ ತೋರಿಸ್ತೀನಿ ಬಾರಣ, ನಾನು ತೋರಿಸ್ತೀನಿ ಬಾರಣ.
ಗೌರ್ ತೋರ್ಸು, ನೀನ್ ತೋರ್ಸು, ನೀನ್ ತೋರ್ಸು.
ನೀನ್ ಬಾರಣ, ನಾನು ತೋರಿಸ್ತೀನಿ ಬಾ, ನೀನ್ ತೋರಿಸ್ತೀನಿ ಬಾ, ನಾನು ತೋರಿಸ್ತೀನಿ ಬಾ, ನೀನ್ ಬಾರಣ, ನಾನು ತೋರ್ಸ್ ನೀನ್ ಸಾಹೇಬ್ರ ಹತ್ರ ಬಾರಣ, ನಾನು ತೋರಿಸ್ತೀನಿ ಅಂತ ಹೇಳಿದ್ನಲ್ಲ.
ನಾನು ತೋರ್ಸೋ ಗಂಟ ನಾವು ಬರಲ್ಲ. ನಾವು ಬರಲ್ಲ ತೋರ್ಸೋ ಗಂಟ. ನಾವು ಬರಲ್ಲ ತೋರ್ಸೋ ಗಂಟ. ನಾನು ನಾನು ತೋರ್ಸ ಇರೋದು ಇಪ್ಪತ್ತೈದು ಟನ್ನು.
ನಾನು ಸಾಹೇಬ್ರ ಹತ್ರ ತೋರಿಸ್ ಅಣ್ಣ, ನಾ ಹತ್ತು ಟನ್ ಐತೆ ಅಂತ ನಾನು ಕೇಳಿಲ್ಲ. ನಾನು ದಯವಿಟ್ಟು ಸಾಹೇಬ್ರ ಹತ್ರ ಬಾ ಅಂತ ಹೇಳಿದ್ದೆ ನಾನು.
ಹಾಂ, ನಾನು ಬರ್ತೀನಿ, ನಾನು ಬರ್ತೀನಿ.
ನಾನೇನೋ ಮಾತಾಡಿದೆ ನಿನಗೆ
ನೀನು I D card ತೋರ್ಸು ಫಸ್ಟು.
ಅಣ್ಣ?
ನೀನು ರೋಪ್ ಹಾಕಿದ್ದಕ್ಕೆ ನಾವು ಇದು
ನೀನು ನಾನು ಮಾತಾಡಿದ್ದು, ನಾನು ರೋಪ್ ಹಾಕಿಲ್ಲ, ನೀನು ಮಾತಾಡಿದ್ದು ಫಸ್ಟು.
ಏನು ಏನು ಮಾತಾಡ್ದೆ?
ನೀನು ಏಯ್ ಏಯ್ ಅಂತಂದ್ರೆ ನಾನೇನೋ ಮಾತಾಡ್ದೆ
ಏನು ಮಾತಾಡ್ದೆ? ಮತ್ತೆ ನೀವು ಬಂದು ಸೆಂಟ್ರ್ ರೋಡಿಗೆ ನಿಂತ್ಕಂತೀಯ.
ಅಣ್ಣ? ಸೆಂಟ್ರ್ ರೋಡಿಗೆ ಹಾಕಿಲ್ಲ ನಾನು, ಸೈಡ್ ಹಾಕಂತ
ನೀ ಸೆಂಟ್ರ್ ರೋಡಾಗ ನಿಂತ್ಕೊಂಡಿದ್ದೋ ನಿಂತ್ಕೊಂಡಿರ್ಲಿಲ್ವೋ?
ನಾನು ನಿಂತಿಲ್ಲ, ಸೈಡ್ ಹಾಕಿ ಅಂತ ಹೇಳಿದ್ದೀನಿ
ಇನ್ಯಾರು ನಿಂತ್ಕೊಂಡಿದ್ರು? ಮತ್ತೆ ನಾನು ನಿಂತ್ಕೊಂಡಿದ್ನ ಸೆಂಟ್ರ್ ರೋಡಲ್ಲಿ ಬಂದು? ಸೆಂಟ್ರ್ ರೋಡಲ್ಲಿ ಬಂದು ನಾನು ನಿಂತ್ಕೊಂಡಿದ್ನ?
ಅಲ್ಲ. ಅದು ಮಾತಾಡೋದು ನೋಡ, ನಾವೇನೋ ಮಾತಾಡಿದೀವಿ ಅಂತ ಹೇಳಿದ್ ಮಾತಾಡ್.
ಹಾಂ, ನೀನ್ ಫಸ್ಟ್ ನಿಂದು I D card ತೋರ್ಸು. ಸಾಹೇಬ್ರದ್ದು ನಮಗೆ ಗೊತ್ತೈತೆ.
ನೀನ್ ಬಾರಣ, ನೀನ್ ಬಾರಣ, ನೀನ್ ಬಾರಣ, ನೀನ್ ಬಾ, ನೀನ್ ಬಾ, ನನಗೆ ಗೊತ್ತದ ಬಾರಣ. ನಾನೇನಿಲ್ಲ ಅಂತ ಹೇಳಿಲ್ಲ, ಬಾರಣ.
ನೋಡಿ ಸ್ನೇಹಿತರೆ, ಬಳ್ಳಾರಿ ಆರ್ ಟಿ ಒ ರಾತ್ರಿ ಎರಡು ಗಂಟೆ, ಎರಡು ಗಂಟೆ, ಮೂರು ಗಂಟೆಗೆಲ್ಲ ಬಂದು ಲೂಟಿ ಹೊಡಿತಾ ಇದಾರೆ ಇಲ್ಲಿ ನಿಂತ್ಕೊಂಡು. ನಮ್ ಜನ ಕೇಳೋರು ಯಾರು ಇಲ್ಲ. ಪಬ್ಲಿಕ್ ಫಸ್ಟ್ ಕೇಳ್ಬೇಕು, ಏನಕ್ಕೆ ನಿಂತ್ಕೊಂತಾನೆ ಅಂತ ಹೇಳ್ಬಿಟ್ಟು. ಅವಾಗ ಗೊತ್ತಾಗುತ್ತೆ. ಪಬ್ಲಿಕ್ ಮಾತಾಡೋ ಗಂಟ ಇದೆಲ್ಲ ಕಂಟ್ರೋಲೇ ಆಗಲ್ಲ. ಬಳ್ಳಾರಿ ಸಿರುಗುಪ್ಪ ಅವಸ್ಥೆ ನೋಡಿ, ರೋಡ್ ಹೆಂಗಿದೆ ಅಂತ ಹೇಳ್ಬಿಟ್ಟು.
ಸ್ನೇಹಿತರೆ, ಐದು ಗಂಟೆ ಆಯಿತು, ಸಿನ್ನೂರಲ್ಲಿದ್ದೀನಿ ಇವಾಗ. ಇಲ್ಲಿಂದ ಸಿನ್ನೂರಿಂದ ರಾಯಚೂರು ಹೋಗ್ಬಿಟ್ಟು, ರಾಯಚೂರಿಂದ ಮಹಬೂಬ್ ನಗರ, ಮಹಬೂಬ್ ನಗರದಿಂದ ಹೈದ್ರಾಬಾದ್. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ರಾತ್ರಿ ಎರಡೂವರೆಗೆ ಬಳ್ಳಾರಿ ಆರ್ ಟಿ ಒ ಸತಾಯಿಸ್ದ. ಅವನು ಚಮಚ, ಏನು ಮಾಡೋದು, ಬಂದ್ಬಿಟ್ಟು ಸೆಂಟ್ರ್ ರೋಡಿಗೆ ನಿಂತ್ಕೊಂತಾನೆ. ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರಿ? ಅಲ್ಲ, ಅವ್ರು ಐನೂರ ಸಾವಿರ ಕೊಡೋ ದುಡ್ಡಿಗೆ ಬಂದ್ಬಿಟ್ಟು ಸೆಂಟ್ರ್ ರೋಡಿಗೆ ನಿಂತ್ಕೊಂತಾರಲ್ಲ, ಯಾರ ನಿದ್ದೆಗಣ್ಣಲ್ಲಿ ಹತ್ತಿಸ್ಬಿಟ್ರೆ ಏನು ಮಾಡ್ತಾರೆ? ಅವ್ರ ಹೆಂಡ್ತಿ ಮಕ್ಳಿಗೆ ಯಾರು ಜವಾಬ್ದಾರಿ? ಇವನ್ ಡ್ರೈವರು ಜೈಲ್ಗೆ ಹೋದರೆ ಯಾರು ಜವಾಬ್ದಾರಿ ಇವ್ರ ಹೆಂಡ್ತಿ ಮಕ್ಳಿಗೆ? ಅವ್ರು ಮಾಡೋ ತಪ್ಪಿಗೆ ಎಲ್ಲರೂ ಶಿಕ್ಷೆ ಅನುಭವಿಸ್ಬೇಕಾಗ್ತದೆ ನೋಡಿ. ಅವ್ರು ಕೊಡೋ ಐನೂರು ಸಾವಿರದ ಆಸೆ ಬಿಟ್ಬಿಟ್ಟು ಎಲ್ಲಾದರೂ ಹೋಗಿ ದುಡ್ಕೊಂಡು ತಿನ್ಬೋದಲ್ಲ ಕೆಲಸ ಮಾಡಿಬಿಟ್ಟು. ಏನಕ್ಕೆ ಬರ್ತಾರೆ ಅವ್ರ ಹಿಂದೆ ಸುಮ್ಮನೆ ಇವರೆಲ್ಲ ಚಮಚ ಕೆಲ್ ಚಮಚಾಗಿರಿ ಮಾಡೋಕ್ಕೆ? ನಮ್ಮ ರಾಜದ್ದು ಡ್ಯೂಟಿ ಸ್ಟಾರ್ಟ್ ಆಯಿತು. ನಾನು ಮಲಗ್ತೀನಿ ಸ್ವಲ್ಪ ಹೊತ್ತು. ಆ, ಸ್ನೇಹಿತರೆ, ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ.